ಒಳಿತು ಮಾಡು ಮನುಷ್ಯ, ನೀನಿರೋದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳತಾರ, ಹೆಣ ಅನ್ನತಾರ, ಮನ್ನಾಗ ಹೂಳತಾರ, ಚಟ್ಟ ಕಟ್ಟತಾರ, ನಿನ್ನ ಸುಟ್ಟು ಹಾಕತಾರ. ಅಪ್ಪ ಮಾಡು ಒಂದಿಷ್ಟು ಬಂದ ಮೇಲೆ ಈ ಭೂಮಿಗೆ ಬಂದ್ರೆ ಏನದ ನಮ್ಮದು? ದಾಸಿಮಯ್ಯನವರು ಅಂತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಜೀವ ನಿಮ್ಮ ದಾನ, ದೇಹ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ. ಏನದ ನಮ್ಮದು? ಏನೂ ಇಲ್ಲ, ನಮ್ಮದಂತ ಬಡ್ಕೋಕತ್ತೀವಿ, ಏನಿಲ್ಲ. ಅದಕ್ಕೆ ಭಗವಂತ ಶರಣ ಬಸಪ್ಪನಂತವರನ್ನ ಭೂಮಿಗೆ ಕಳಿಸಿ ದಾಸೋಹವನ್ನ ಮಾಡಿಸಲಿಕ್ಕೆ ಹಚ್ಚಿದ. ಕೋಡ್ರೋ ದಾಸೋಹಕ್ಕೆ ಕೋಡ್ ಅಂತ ಬಂದು ಬೇಡ್ತಾನಂತೆ. ಹರನೇರನಾಗಿ ಗುರು ರೂಪದಿಂದ ಧರೆಗೆ ಅವತರಿಸಿ ಬಂದು ಜಂಗಮಾರೂಪಿಯಾಗಿ ಬಂದು ನಮಗೆ ಉಪದೇಶ ಮಾಡ್ತಾನಂತ ಪರಮಾತ್ಮ. ನೆನಪಿಟ್ಕೋಬೇಕು ನಾವು. ಒಂದಿಳೆ ಕೊಡಲಿಲ್ಲ ಅಂದ್ರೆ ಇದನ್ನು ಕೊಟ್ಟವ ಪರಮಾತ್ಮ ಅನ್ನೋದು ಗೊತ್ತದ. ಅಟ್ಟು ಗೊತ್ತಿದ್ದ ಮ್ಯಾಲೂ ನಾವು ಅವ ಕೊಡಲಿಲ್ಲ ಅಂದ್ರೆ ಅವ ಉಪದೇಶ ಮಾಡ್ತಾನೆ ನಮಗೆ. ಏನು ಪರಮಾತ್ಮನ ಉಪದೇಶ ಅಂತಂದ್ರೆ ಮತ್ತೆ ಎಲ್ಲರ ಮನೆಗೆ ಬರಂಗಿಲ್ಲ ಅವ. ಯಾರು ದುಷ್ಟರದಾರು, ಯಾರು ಪಾಪಿಷ್ಟ್ರದಾರು, ಯಾರು ಅಧರ್ಮಿಗಳದಾರು, ಯಾರು ಜಿಪುಂಡ್ರದಾರು, ಅವ್ರ ಮನೆಗೆ ಬರ್ತಾನೆ ಭಗವಂತ. ಹಿಂಗ ಬರ್ತಾನಂತ ಹೇಳಕ್ಕಾಗಂಗಿಲ್ಲ, ನೆನಪಿಟ್ಕೋರಿ. ಏಯ್, ಒಂದ್ ದಿವಸ ಹೊತ್ತು ಮುಳುಗಾಕತ್ತಿತ್ತು. ಹೊತ್ತು ಮುಳುಗು ಸಮಯ ಅಗರ್ಭ ಶ್ರೀಮಂತಿಕೆ ಏನು ಕೊಡೋದು ಕೊಟ್ಟು ಬಿಟ್ಟಿದ್ದ ಪರಮಾತ್ಮ, ಏನು ಕೊಡಬೇಕಾಗಿದೆ ಎಲ್ಲ ಕೊಟ್ಟಿದ್ದ. ಆದ್ರೆ ಅವನಿಗೆ ಕೊಡಬೇಕನ್ನೋ ಭಾವಿಲ್ಲ. ಬಿಡ್ರಿ ಅವ್ರನ್ನ, ಬಸನ ಬಿಡು. ಮಕ್ಕಳನ್ನು ಹಿಡಿದು ಅಂತ ಆಡ್ದಲ್ಲ, ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು ನೀವು. ಹೊಟ್ಟೆಯಾಗಿದ್ದಾಗ ಹೊರಗೆ ಬಂದ ಮೇಲೆಲ್ಲ ಹೊಟ್ಟೆಯಾಗನ ಕೊಡ್ಬೇಕವ್ವ. ಆ ಹೊಟ್ಟೆಯಾಗಿದ್ದಾಗ ನೀವು ಏನು ತಿಂದ್ರಿ ಗೊತ್ತತನ? ಹೊಟ್ಟೆಯಾಗಿದ್ದಾಗ ಮನೆ ಮನೆ ಕರ್ಕೊಂಡು ಹೋಗ್ಕಾರ ನೋಡಿ ನಿಮ್ಮನ್ನು ಊಟಕ್ಕೆ. ಮನೆ ಮನೆಗೆ ಊಟಕ್ಕೆ ಕರ್ಕೊಂಡು ಹೋದ್ರೆ ಏನೆಲ್ಲ ಪ್ರಸಾದ ಮಾಡಿ ಬರ್ತೀರಿ. ಅಟ್ಟು ಮಾಡಿ ಬಂದ ಮೇಲೆ ಬಿಡಂಗಿಲ್ಲ ನೀವು. ಏನು ಮಾಡ್ತೀರಿ ಅಂತಂದ್ರೆ ಮತ್ತಟ ಗೋಧಿ ಹಸು ಮಾಡು ಮುಂದೆ ಒಂದಿಟ್ಟು ಎರಿ ಹೆಂಟಿ ಬಂತಂದ್ರೆ ನುಂಗ್ತೀರಿ ಅಂತ. ಹ್ಞೂ ಅಲ್ರಿ, ಮಣ್ಣು ತಿನ್ನೆ, ಬೂದಿ ತಿನ್ನೆ, ಇಡ್ಲಿ ತಿನ್ನೆ, ಹಾಳು ಮನಿನ ಗ್ವಾಡಿ ನೆಕ್ಕಿನಿ, ಇಂಥವು ಮಾಡ್ರಿ ಮಕ್ಳು ಶಾನೆ ಆಕ್ಕವ್ರಿ. ಹಾಂ, ಇಡ್ಲಿ ತಿಂದ್ರೆ ಇಡ್ಲಿ ಅಂತ ಹುಡ್ತಾವ, ಏನು ಚಂದ್ರಾಮನಂತ ಹುಡ್ತಾವು. ಅಟ್ ಬಿಳಿ ತಿನ್ಬೇಕು ಅನ್ಯ ಮೊನ್ನೊಂದು ಊರಾಗ ಬಿಳಿ ತಿನ್ಬೇಕಂತ ಇಟ್ಟುದ್ದ ಪೇರೇನ್ ಲವ್ಲಿ ತಿಂದಾಳ.
ಬೇರೆ ಲೋಲಿ ತಿಂದ್ರೆ ಬೆಳಗ್ಗೆ ಹುಡ್ತಾವ? ಇಲ್ಲ, ಸಂಸ್ಕಾರ ಭಾಳ ಮುಖ್ಯದ. ಇಲ್ಲಿ ಹೊರಗೆ ಬಂದ್ಮೇಲೆ ಅವು ಕೇಳಾಕ ಹೋದ್ರೆ ಕೇಳಂಗಿಲ್ಲ. ಮೊದಲೇ ಸಂಸ್ಕಾರ ಕೊಡಬೇಕು ಅವಕ್ಕೆ. ಇರಲಿ, ದೊಡ್ಡ ಜಿಪುಣ ಅಗರ್ಭ ಶ್ರೀಮಂತ ಒಂದೀಟು ಕೇಳ್ರಿ ಇದನ್ನು. ಯಾಕೆ ಕೊಡಬೇಕಂದ್ರೆ, ದಾಸೋಹಕ್ಕೆ ಯಾಕೆ ಕೊಡಬೇಕು, ಪ್ರಸಾದಕ್ಕೆ ಯಾಕೆ ವಿನಿಯೋಗ ಮಾಡ್ಬೇಕು ನಾವಂದ್ರೆ, ಭಗವಂತ ಬಂದು ಉಪದೇಶ ಮಾಡ್ತಾನೆ, ನಮಗೆ ಕೊಡ್ಲಿಲ್ಲ ಅಂದ್ರೆ, ಕೊಟ್ರೆ ಏನಾಗ್ತದ, ಕೊಡದಿದ್ರೆ ಏನಾಗ್ತದ? ಹೊತ್ತು ಮುಳುಗಾಕ ಬಂದಿತ್ತು, ಬಂದು ಪರಮಾತ್ಮ ಬಂದು ಬಾಕಲ್ಲಾಗ ನಿಂತ, ಭಿಕ್ಷಾಂ ದೇಹಿ ಅಂದ. ಅಂದ ತಕ್ಷಣವೇ ಇಬ್ರು ಗಂಡ ಹೆಂಡತಿ ಓಡಿ ಬಂದ್ರು ಹೊರಗೆ. ಇಬ್ರು ಜಿಪುನ್ರು, ಜಿಪುನ್ರು ಅಂದ್ರೆ ಇಬ್ರು ಜಿಪುನರ ಸಂಘದ ಅಧ್ಯಕ್ಷರವರು. ಅಧ್ಯಕ್ಷರನ್ನ ಯಾಕೆ ಮಾಡ್ತಾರ ಅಂದ್ರೆ ಅಧ್ಯಕ್ಷರು ಭಾಳ ಶಾನ್ಯಾರ ಇರ್ಬೇಕು ಎಲ್ಲದ್ರಾಗೂ. ಇವ್ರನ್ನ ಯಾಕೆ ಅಧ್ಯಕ್ಷರು ಮಾಡಿದ್ರ ಅಂದ್ರೆ ಎಷ್ಟು ಜಿಪುಣ್ರಿದ್ರಂದ್ರೆ ಒಂದ ಅಡಿಕೆ ಬೆಟ್ಟ, ಅಡಿಕೆ ಒಂದು ಅಡಿಕೆ ಬೆಟ್ಟ 5 ವರ್ಷ ತಿಂತಿದ್ರಿ ಅವರು. ಹೆಂಗಂದ್ರೆ ಆ ಅಡಿಕೆಗೆ ತೂತ್ ತೆಗಿತಿದ್ರು, ದಾರಾಪುರಿ ಜೋತ್ ಬಿಡ್ತಿದ್ರು, ಊಟ ಆದ್ಮೇಲೆ ಬರೀ ಸೀಪ್ತಿದ್ರು. ಹೂವ ಅದಾರಂತವ್ರು ಸೀಪವ್ರು. ಅಂತ ಜಿಪುಣ್ರು ಹೊರಗೆ ಬಂದು ಏನಂತಾರ, ಏ ನಾವು ಕೊಡಂಗಿಲ್ಲ ಹೋಗನ್, ನೀಡಂಗಿಲ್ಲ ಹೋಗ್. ಅವ್ರು ಕ್ಲಿಯರ್, ಅವ್ರು ನಡಿ ಕೊಡಂಗಿಲ್ಲ. ಇಷ್ಟೊಂದು ತಕ್ಷಣ ಪರಮಾತ್ಮ ಅಂದ. ಹೊತ್ತು ಮುಳುಗಾಕ ಬಂದಿತ್ತು. ಪರಮಾತ್ಮ ನೋಡು ಕಣ್ಣು ಇವಕ್ಕೇನು ಗೊತ್ತು, ಎಂದು ನೋಡ್ಬೇಕು ಪರಮಾತ್ಮನ. ಆ ಕಂಡಾನೇನ್ರಿ ಪರಮಾತ್ಮ? ಮಾರು ವೇಷದೊಳಗೆ ಬಂದಾನ. ಯಪ್ಪ ನೀವೇನು ಕೊಡಬೇಡ್ರಿ ಅಂದವ. ಮತ್ತೇನು ಬೇಕು ನಿನಗೆ? ಅಟ್ ಮಕ್ಕೊಳಕ್ ಜಗ ಕೊಡ್ರಿ, ಇವತ್ತಟ್ ಮಕ್ಕೊಂಡು ನಾಳೆ ಬೆಳಿಗ್ಗೆ ಎದ್ದು ಹೊಕ್ಕನ್ ನಾನು ಅಂದ ಅವ ಪರಮಾತ್ಮ. ಎಲ್ಲಾರು ಊಟ ಕೇಳ್ತಾರೆ, ಮಕ್ಕೊಳಕ್ ಜಾಗ ಕೇಳ್ತಂದ್ರೆ ಮಕ್ಕೋ ಅಲ್ಲಿ ಬೆಳಗ್ಗೆ ಎದ್ದು ಹೋಗಂದ್ರು. ಹಕ್ಕ್ಯಾಗ ಮಲಗಿಸಿರು, ದನ ಕಟ್ಟು ಹಕ್ಕಿ ಒಳಗೆ. ಹರಕ ಕೌದಿ, ಹರಕ ಚಾದರ, ಹರಕ ತಟ್ಟು ಕೊಟ್ರು. ಯಾರಿಗೆ? ಯಾರಿಗ್ರಿ? ಬಾಯಿ ಬಿಡ್ರಿ ಯಾರಿಗೆ? ಗೊಡ್ ನಮ್ಮ ಸ್ವಭಾವ ಹೇಳಾಕತ್ತೇನ. ಪರಮಾತ್ಮಗೆ ಹರಕ ಕೌದಿ, ಹರಕ ಚಾದರ, ಹರಕ ತಟ್ಟು ಕೊಟ್ಟ ಹಕ್ಕ್ಯಾಗ ಮಲಗಿಸಿರು. ಇವರಿಬ್ರು ಪಡಸಾಲ್ಯಾಗ ಕುಂತ್ರು. ಪಡಸಾಲ್ಯಾಗ ಕುಂತ ಹೆಂಡತಿಗೆ ಏನಂತಾನವ, ಏ ಇವತ್ತ ಸಪ್ಪಳಾಗದಂಗೆ ಅಡಿಗೆ ಮಾಡ್ಬೇಕಂದ. ಸಪ್ಪಳಾಗದ ಅಡಿಗೆ ಯಾವುದು? ಸಪ್ಪಳಾಗಬಾರ್ದ್ರಿ, ಪಟ್ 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 ಅವಾಜ್ ಬರಬಾರ್ದು. ಅಡಿಗೆ ನೆಗೆಸ್ಕೊಂಡಿರ್ಬೇಕು. ಯಾವ್ದ್ರಿ ಗೊತ್ತತ್ರಿ? ಶಾವಿಗೆ. ಸಪ್ಪಳಾಗದಂಗೆ ಹೊಕ್ಕವು. ಮತ್ತಿನ್ನು ಬೆಂಕಿ ಹಚ್ಚಿರಬಾರ್ದು, ಅದು ಊಟ ಅನಿಸ್ಕೊಂಡಿರ್ಬೇಕು. ಯಾವ್ದು ಗೊತ್ತತ್ತೇನ್ರಿ? ಬೆಂಕಿ ಹಚ್ಚಿರಬಾರ್ದು, ಅದಕ್ಕೆ ಒಲಿಗೆ ಕಾಸಿರಬಾರ್ದು, ಅದು ಊಟ ಅನಿಸ್ಕೊಂಡಿರ್ಬೇಕು. ಯಾವ್ದ್ರಿ? ಇವತ್ತು ಮಾಡಿದ್ರಲ್ಲ ಯಾವ್ದದು? ಸೀಕರ್ಣಿ. ಹಾಂ, ಸೀಕರ್ಣಿವ ಉರಿ ಹಚ್ಚಂಗಿಲ್ಲ ಅದಕ್ಕೆ, ಹಂಗೆ ಕಲಿಸಿಕೊಡ್ತಾರ ಅದ್ರ. ಇರಲಿ. ಇವೇನಂದ, ಸಪ್ಪಳಾಗದಂಗೆ ಅಡಿಗೆ ಮಾಡಿಟ್ಟು ಬಾ ಅಂದ. ಈಕೇನಂದ್ಲ, ಹೂನ್ರಿ ಅಂದ್ಲಕಿ. ಹೋಗಿ ಸಪ್ಪಳಾಗದಂಗೆ ನೆಟ್ಟ ಒಂದು ಗಡಿಗೆ ತುಂಬ ಶಾವಿಗೆ ಬಸದ್ಲು. ಶಾವಿಗೆ ಬಸದ್ ಗಡಿಗೆ ತುಂಬಿ ಬಂದಿಟ್ಲು. ಇಂತ ಕುಂತ್ಲು. ರೀ ಮಾಡೇನ್ರಿ ಅಂದ್ಲು. ಈಗ ಹೋಗೋದು ಬೇಡ ಅಂದ ನಾವು. ಅವ ಎಚ್ಚರಿರ್ತಾನೆ, ಮತ್ತು ನಾವು ಊಟಕ್ಕೆ ಹೋಗೋ ಮುಂದೆ ಹಾದೀವಿ ಅಂದ್ರೆ ಅವ ಎದ್ದು ಬಂದಂದ್ರೆ ಕೊಡ್ಬೇಕಾಕತಿ, ಈಗ ಹೋಗೋದು ಬೇಡ ಅಂದ್ರೆ. ಹ್ಞೂ ರೀ ಅಂದ್ಲಕ್ಕಿ. ಮತ್ತು ಗಂಡ ಹೇಳಿದಂಗೆ ಕೇಳ್ಬೇಕಲ್ಲ. ಹ್ಞೂ ರೀ ಅಂದ್ಲು. ಮತ್ತು ಏನು ಮಾಡೋಣ್ರಿ, ನಾವು ಇಲ್ಲೇಟ ಮಕ್ಕೊಂದಂಗೆ ಮಾಡು ನಂದಿವು ಗ್ವಾಡಿಗೆ ಆತ್ ಕುಂತ. ನಾಟಕ ನಾಟಕ ಮಾಡಬಾರ್ದ್ರಿ. ಕೊಡು ಮನಸ್ಸಿತ್ತು ಸುಮ್ಮನೆ ಕೊಡ್ಬೇಕು. ಇಂಥ ಸದ್ಗುರುನಾಥನ ಕಾರ್ಯಕ್ಕೆ, ಗುರುನಾಥನ ಕಾರ್ಯಕ್ಕೆ ಕೊಡುವಾಗ ಕೊಡುವ ಮನಸ್ಸಿತ್ತು ಸುಮ್ಮನೆ ಕೊಡ್ಬೇಕು. ಏನಾರ ವಿಚಾರ ಮಾಡಿ ಬ್ಯಾರೆ ಉದ್ದೇಶದಿಂದ ಕೊಡಾಕ ಹಾದೀವಂತಂದ್ರೆ ನಮಗೆ ಧೋಕಾ ಆಗ್ತದೆ. ಅದಕ್ಕೆ ಹಂಗೆ ಮಾಡಬಾರ್ದು. ಮಕ್ಕೋನಂತಂದ ಏನ್ ಗಾಡಿಗೆ ಆತ ಕೂತಿದ್ದು ಪರಮಾತ್ಮವ. ಕರ್ತೃಂ ಅಕರ್ತೃಂ ಅನ್ಯಥಾ ಕರ್ತೃಂ ಶಕ್ಯ ಪರಮಾತ್ಮ, ಏನೆಲ್ಲವನ್ನ ಮಾಡಬಲ್ಲ ಭಗವಂತ. ಹಕ್ಕ್ಯಾ ಕುತ್ಕೊಂಡ್ರೆ ಅವ್ರ ಕಡೆ ಕೈ ಮಾಡಿಬಿಟ್ಟ. ಏನು ಗಾಡಿ ಕುಂತಿದ್ದು ಎಡ್ಡು ಹತ್ತಿ ನೋಡಿ ನಿದ್ದೆ ಎಡ್ಡಕ್ಕೂ ಸ್ವಾಡ್ರ ಸ್ವಾಡ್ ನಿದ್ದೆ ಹೊಡ್ಯಾಕತ್ರಿಬ್ರು. ಇವು ಎದ್ದು ಹಾದ ಪರಮಾತ್ಮ ಎದ್ದು ಒಳಗೆ ಹೋಗಿ ನೋಡಿದ ಗಡಿಗೆ ತುಂಬ ತುಂಬಿದ್ದು ಶಾವಿಗೆ. ಅಲ್ಲೇ ಬೆಲ್ಲದ ಪೇಂಟಿ, ಹಾಲಿನ ಗಡಿಗೆ, ಎಂಥ ಎಮ್ಮಿ, ಮುಂಜಾನೆ 8 ಲೀಟರ್, ಸಂಜಿಗೆ 8 ಲೀಟರ್ ಹಿಂಡ್ತೈತಿ ಎಮ್ಮಿ, ಮುರ್ರಾ ಜಾತಿ ಹರಿಯಾಣದ ಎಮ್ಮಿ. ಅಲ್ಲೇ ಹಾಲಿನ ಗಡಿಗೆ ಎಲ್ಲ ತಗೊಂಡು ಹಾಕ್ಕೊಂಡು ಹೊಡೆತಾ ಹೊಡೆದ ಪರಮಾತ್ಮ. ಹೊಡೆದ ಹಂಗ ಬಿಡ್ಲಿಲ್ಲವ, ಗಡಿಗೆ ತಗೊಂಡು ಹಕ್ಕ್ಯಾಗ ಬಂದ. ಆ ಎಮ್ಮಿ ಇಟ್ಟಿಟ್ಟು ಹೆಂಡಿ ಹಾಕ್ತಿತ್ತದು, ಗಡಿಗೆ ತುಂಬ ಹೆಂಡಿ ತುಂಬಿದ. ತಗೊಂಡು ಹೋಗಿ ಕ್ಯಾಸ್ ಒಲಿ ಮ್ಯಾಗಿಟ್ಟು ಮುಚ್ಚಳ ಮುಚ್ಚಿ ಬಂದು ಮತ್ತೆ ಕೌದಿ ಹೊತ್ಕೊಂಡು ಅವ್ರ ಕಡೆ ಕೈ ಮಾಡಿದ. ಎಡ್ಡು ಎದ್ದು ಸರ್ವತ್ತಾಗೈತಿ. ಬಾಯಿ ಮಾಡಬೇಡಂದ ಆಕಿಗೆ, ಚುಮ್ನಿ ಹಚ್ಚಬೇಡ ಅಂದ. ಹಗರ್ಕ ಒಳಗೆ ಹೋದ್ರಿಬ್ರು. ಕ್ಯಾಟ್ ಸ್ಟೆಪ್ ಅಂತಾರೆ ಅದಕ್ಕೆ, ಬೆಕ್ಕಿನ ಹೆಜ್ಜೆ. ಸಪ್ಪಳಾಗದಂಗೆ ಒಳಗೆ ಹೋಗಿ ಇದ್ರ ಬದ್ರ ಕುಂತು ಗಡಿಗೆ ನಡಕ್ಕೆ ಇಟ್ಕೊಂಡ್ರು. ನಡಕ್ಕೆ ಇಟ್ಕೊಂಡು ಏನಂತಾರೆ, ಇವೇನಂದ, ಮತ್ತು ನೀ ನನಗೆ ತಿನ್ನಿಸಿದ್ದು ಮತ್ತು ನಾನು ನಿನಗೆ ತಿನ್ನಿಸಿದ್ದು ಅವಾಗ ಯಾವಾಗ ನೋಡಿ, ಇಲ್ಲ ಮದುವೆ ಆಗಿಲ್ಲ, ಮದುವೆ ಆಗಂತ ಹುಡುಗ ಯಾವಾಗ ಉಣಸೇನು ಅಂತ ಅವ ಉಣಸುಂತೆ ಉಣಸುಂತೆ ಬಂದೈತಿ ಬಂದೈತಿ, ಕನ್ಯಾ ಸಿಗುವಲ್ಲ ದೌಡ. ಮದುವೆ ಆಗ ಉಣಿಸಿದ್ದು ಅವಾಗ ಉಣಿಸಿದ್ದಿಬ್ರು, ಇವತ್ತಿಬ್ರು ಉಣಿಸ್ಯಾಡೋನು. ಮೊದಲ ನೀ ಉಣಿಸ್ತೇ ನಾ ಉಣಿಸಲ್ರು ಅನ್ಲಿಕ್ಕೆ. ಇವೇನಂದ, ಏ ಮೊದಲು ಒಂದು ತುತ್ತು ನೀನ ಹಾಕು, ನಿನ್ನ ಕೈಯಾಗ ಅಮೃತ ರೇಖಾ ಐತಿ ಅಂದವ. ಆ ಅಮೃತ ರೇಖಾ ಶಗನ ತಿನ್ನಿಸುತ್ತೆ ಅನ್ನೋದು ಗೊತ್ತಿಲ್ಲದ ಗಂಡಗ. ಹ್ಞೂ ರೀ ಅಂದ. ಕತ್ತಲಾಗ ಚುಮ್ನಿ ಹೆಚ್ಚಿಲ್ಲ ಏನಿಲ್ಲ, ಕತ್ತಲಾಗ ಆ ಮಾಡ್ರಿ ಅಂದ್ಲ. ಅದು ಆ ಮಾಡ್ತಿ ಒಂದು ತುತ್ತು ತೊಗೊಂಡು ಹಾಕಿನ ಬಾಯಾಗಿಟ್ಟಳ್ರಿ. ಈಗ ಏನು ಮಾಡೀನಿ ಅಂದಿವು? ಬ್ಯಾರೆ ಹತ್ತಕತ್ತದ ಶಾವಿಗೆ ಅಲ್ಲ. ಈಗ ಕಿವ್ಯಾಗ ಬಂದು ಹೇಳಿ, ಶಾವಿಗೆ ಮಾಡೇನ್ರಿ ಶಾವಿಗೆ. ಇಲ್ಲಿ ಬ್ಯಾರೆ ಹತ್ತಾಕತ್ತ, ಶಾವಿಗೆ ಹತ್ವಲ್ತು. ಇಲ್ರಿ ಅದ್ನ ಮಾಡೇನ್ರಿ. ನೋಡು, ಇನ್ನೊಂದು ತುತ್ತು ಹಾಕಿ ನೋಡೋನು, ಟೆಸ್ಟ್ ನೋಡ್ತೇನೆ ಅಂದ. ಆಕೇನು ಅನ್ಬೇಕ? ಹೋಗ್ರಿ, ಬರೀ ನೀವ ತಿನ್ನಾಕತ್ತೀರಲ್ಲ, ನನಗೊಂದು ತುತ್ತು ಹಾಕ್ರಿ ಅಂತಲಕ್ಕಿ. ಅವೇನಂದ, ಬ್ಯಾಡ, ನಾನೇ ಇನ್ನೊಂದು ತುತ್ತು ನೋಡ್ತೇನಿ, ನಿನಗೆ ಬ್ಯಾಡ ಅಂದವ. ನಾವು ಇನ್ನೊಂದು ತುತ್ತು ಹಾಕ, ಮತ್ತೊಂದು ತುತ್ತು ಹಾಕ್ತಾಳೋ ನೋಡ್ತಾನೆ, ಬ್ಯಾರೇನೆ ಇತ್ತದೋ. ಹಚ್ಚ ಚುಮ್ನಿ ಅಂದ. ಚುಮ್ನಿ ಹಚ್ಚಿ ನೋಡ್ತಾರೆ, ಗಡಿಗೆಗೆ ಬಾಯಿಗೆ ಏಕಾಗಿತ್ತು ಶಗನ. ಏ ಅಂದವ. ಆಕೆಂದ್ಲು, ಇಲ್ರಿ, ನಾ ಯಾಕೆ ನಿಮಗೆ ಶಗನ ತಿನ್ಸಾಕ ಹೋಲ್ರ, ಶಾವ್ಗಿ ಬಸ್ತೇನ್ರಿ ಅಂದ್ಲಿಕ್ಕಿ. ನಿಂದು ತಪ್ಪಲ್ಲ, ಅಲ್ಲಿ ಮಲಿಗ್ಯಾನ್ ನೋಡ, ಅವಂದಿದೆಲ್ಲ ಕಾರಬಾರ ಅಂತೇಳಿ ಬಂದು ಮಕ್ಕೊಂಡಿರ್ತಕ್ಕಂಥ ಪರಮಾತ್ಮನ ಎಬ್ಬಿಸಿ ಹೊಡ್ಯಾಕ ಹೋದವ. ಏ ಹುಚ್ಚ, ನಿಲ್ ಅಂದ ಪರಮಾತ್ಮ. ನನ್ನ ಹೊಡ್ಯಾಕ ಬಂದಿಯಲ್ಲ, ಬಡ್ಯಾಕ ಬಂದಿಯಲ್ಲ, ನಾ ಯಾರು ಅನ್ನೋದು ಗೊತ್ತೈತೇನೋ ನಿನಗೆ? ನಾ ಯಾರನ್ನೋದು ನಿನಗೇನು ಗೊತ್ತಾಗ್ತದೆ? ಭಗವಂತ ಈ ಭೂಮಿಗೆ ಬಂದೀನಿ, ಇಷ್ಟೆಲ್ಲ ಕೊಟ್ಟವನು ನಾನು ಪರಮಾತ್ಮ. ಪರಮಾತ್ಮನು ನಿನಗೇನು ಗೊತ್ತದೇನೋ? ನಿನಗೆ ಉಪದೇಶ ಮಾಡಕ್ಕೆ ಬಂದೀನಿ. ಏನು ಉಪದೇಶ ಅಂತಂದ್ರೆ, ನಾ ಕೊಟ್ಟದ್ದು ನೀ ನನಗೆ ಕೊಟ್ಟಿ ಅಂದ್ರೆ ಕೊಟ್ಟ ಹಣ್ಣು ತಿಂತೀಯ, ಕೊಡಲಿಲ್ಲ ಅಂದ್ರೆ ಹಿಂಗ. ಏನು ಗುಡ್ ಗೊತ್ತೈತೆ ನೋಡ ಹುಡುಗ, ಹೇಳಿದ್ ನೋಡ ನೆನಪಿಟ್ಟು.